ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದ ಸಿ ಸಿ ಎಲ್ ಪಂದ್ಯದಲ್ಲಿ ಚೆನ್ನೈ ರೈನೋಸ್ ವಿರುದ್ಧ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಒನ್ ಸೈಡೆಡ್ ಮ್ಯಾಚ್ ಮಾಡಿಬಿಟ್ರು. ನಾವಂತೂ ಟಫ್ ಫೈಟ್ ಇರುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ, ಯಾಕಂದರೆ ಎರಡು ಟಾಪ್ ಇರೋ ತಂಡ ಮುಖಾಮುಖಿ ಆಗುತ್ತೆ ಅಂತ. ಆದರೆ ಅದರ ಗತಿಯನ್ನು ಚೇಂಜ್ ಮಾಡಿಬಿಟ್ರು Karnataka Bulldozers. One sided game ಮಾಡಿದರು. ಲೀಡನ್ನೇ ಆಲ್ಮೋಸ್ಟ್ ಟೂ ಹಂಡ್ರೆಡ್ ದಾಟಿಸ್ಬಿಟ್ಟಿದ್ರು. ಕ್ರೇಜಿ ವಿಚಾರ. ತರಾಟೆಗೆ ತಗೊಬಿಟ್ರು ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡಿ. ಎಷ್ಟು ಸಿಂಪಲಾಗಿ ಆಡಿದ್ರು ಅಂದರೆ ನಿನ್ನೆ ಒನ್ ಸೈಡೆಡ್ ಆಗಿ ತಗೊಂಡೋದ್ರು ಮ್ಯಾಚು. ಪಂದ್ಯದ ಪ್ಲೇಯಿಂಗ್ ಇಲೆವೆನ್ ಈ ರೀತಿಯಾಗಿತ್ತು. ಕಿಚ್ಚ ಸುದೀಪ್ ಅವರು ಕ್ಯಾಪ್ಟನ್, ಪ್ರದೀಪ್ ಅವರು, ಡಾರ್ಲಿಂಗ್ ಕೃಷ್ಣ ಅವರು, ಜೆ ಕೆ ಅವರು, ರಾಜೀವ್ ಅವರು, ಪ್ರತಾಪ್ ಅವರು, ಕರಣ್ ಅವರು, ತ್ರಿವಿಕ್ರಮ್ ಅವರು, ಮಂಜುನಾಥ್ ಅವರು, ಚಂದನ್ ಅವರು, ಹಾಗೆಯೇ ಸುನೀಲ್ ಅವರಿದ್ದರು. ಟಾಸ್ ವಿಜೇತರಾದ ಕರ್ನಾಟಕ ಬುಲ್ಡೋಜರ್ಸ್ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತು. ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿ ಬೊಬ್ಬಿರಿದ್ರು. ಡಾರ್ಲಿಂಗ್ ಕೃಷ್ಣ ಅವರಿಗೆ ಎಷ್ಟು ಶಬಾಷ್ ಹೇಳಬೇಕು ಗುರು, ಮತ್ತೊಮ್ಮೆ ಫಿಫ್ಟಿ ಹೊಡೆದ್ರು. ಐವತ್ತೇಳು ರನ್ಗಳನ್ನು ಹೊಡೆದ್ರು ಮತ್ತೊಮ್ಮೆ ಕೇವಲ ಇಪ್ಪತ್ತೆರಡು ಬಾಲ್ಗಳಲ್ಲಿ. ಇದರೊಂದಿಗೆ ನಾಲ್ಕನೇ ಫಿಫ್ಟಿಯನ್ನು ಹೊಡೆದ್ರು ಕೇವಲ ಮೂರನೇ ಪಂದ್ಯದಲ್ಲಿ. ಹಾಗೆಯೇ ಪ್ರದೀಪ್ ಅವರು ಕೂಡ ಮೂವತ್ತ್ಮೂರು ಬಾಲಲ್ಲಿ ಅರವತ್ತಾರು ಸಖತ್ ಬ್ಯಾಟಿಂಗ್ ಆಡಿದರು. ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ಹತ್ತು ಓವರ್ನಲ್ಲಿ ಭರ್ಜರಿ ನೂರ ಮೂವತ್ತೇಳು ರನ್ಗಳನ್ನು ಕಲೆ ಹಾಕ್ತು. ಇದನ್ನು ಬೆನ್ನತ್ತಿದ ಚೆನ್ನೈ ರೈನೋಸ್ ಕಳಪೆ ಪ್ರದರ್ಶನ ನೀಡಿತು. ಎಂಬತ್ನಾಲ್ಕು ರನ್ಗಳಿಗೆ ಆಲ್ಔಟ್ ಆದರು ಮೊದಲ ಇನ್ನಿಂಗ್ಸ್ನಲ್ಲಿ. ಇದಕ್ಕೆ ಪ್ರಮುಖ ಕಾರಣ ಅಂದರೆ ಕರಣ್ ಅವರು ಮೂರು ವಿಕೆಟ್ ಹದಿಮೂರು ರನ್ಗೆ, ಹಾಗೆಯೇ ಜೆ ಕೆ ಅವರು ಹದಿನಾರು ರನ್ಗೆ ಮೂರು ವಿಕೆಟ್, ಸುನೀಲ್ ಹಾಗೆ ಚಂದನ್ ತಲಾ ಒಂದು ವಿಕೆಟ್ ಪಡೆದರು. ಇದರೊಂದಿಗೆ ಬೃಹತ್ ಲೀಡನ್ನು ಒಂದನೇ ಇನ್ನಿಂಗ್ಸ್ನಲ್ಲೇ ಪಡ್ಕೊಂಡ್ವಿ ನಾವು. ಹಾಗಾಗಿ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂತು ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಏನಾದ್ರು ಕಮ್ಬ್ಯಾಕ್ ಮಾಡ್ತಾರಾ ಅಂತ ನೋಡಿದರೆ ಇಲ್ಲ, ನಾವೇ ಮತ್ತೊಮ್ಮೆ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ಗಿಂತ ಜಾಸ್ತಿ ಹೊಡೆದ್ವಿ. ನೂರ ನಲವತ್ತೆಂಟು ರನ್ಗಳನ್ನು ಹೊಡೆದ್ವಿ ಬರೋಬ್ಬರಿ, ಅದು ಕೂಡ ಕೇವಲ ಹತ್ತೇ ಓವರ್ನಲ್ಲಿ. ರಾಜೀವ್ ಅವರು ತಮ್ಮ ಹಳೆ ಕದರ್ ಇಪ್ಪತ್ತೈದು ಬಾಲಲ್ಲಿ ಅರವತ್ತ್ಮೂರು ರನ್ ಗಳಿಸಿದರು. ಹಾಗೆಯೇ ಮಂಜುನಾಥ್ ಹಾಗೂ ಕೃಷ್ಣ ಸಪೋರ್ಟಿಂಗ್ ರೋಲ್ ಮಾಡಿದರು, ಇಪ್ಪತ್ತೆಂಟು ಹಾಗೆ ಇಪ್ಪತ್ತು ರನ್ ಹೊಡೆದ್ರು ಅವರು. ಇದರೊಂದಿಗೆ ಭರ್ಜರಿ ನೂರ ನಲವತ್ತೆಂಟು ರನ್ಗಳ ಮೊತ್ತವನ್ನು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಕಲೆ ಹಾಕ್ತು. ಇದರೊಂದಿಗೆ ಚೆನ್ನೈ ರೈನೋಸ್ಗೆ ಮ್ಯಾಚ್ ಆಲ್ಮೋಸ್ಟ್ ಇಂಪಾಸಿಬಲ್ ಆಯಿತು. ಯಾಕಂದರೆ ಇನ್ನೂರ ಎರಡು ರನ್ಗಳ ಟಾರ್ಗೆಟ್, ಭರ್ಜರಿ ಟಾರ್ಗೆಟ್ ಬಂತು. ಇದನ್ನು ಹೊಡೆಯೋದು ಸಖತ್ ಇಂಪಾಸಿಬಲ್. ಹಾಗಾಗಿ ಅವರು ಒಂಥರ ಟ್ರೈ ಮಾಡಿದರು ಅಂತಲೇ ಹೇಳ್ಬೋದು. ನೂರ ಮೂವತ್ತ್ನಾಲ್ಕು ರನ್ ಹೊಡೆದ್ರು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಅಷ್ಟೊಂದು ಕಳಪೆ ಏನು ಆಡಲಿಲ್ಲ, ಆದರೂ ನಾವು ಸಖತ್ತಾಗಿ ಆಡಿರೋದ್ರಿಂದ ನಮಗೆ ಸಿಕ್ತು ಈ ಮ್ಯಾಚು. ಈ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಜೆ ಕೆ ಎರಡು ವಿಕೆಟ್ ತೆಗೆದ್ರು. ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ಭರ್ಜರಿ ಅರವತ್ತೇಳು ರನ್ಗಳ ಜಯವನ್ನು ಸಾಧಿಸಿತು. ಇದರೊಂದಿಗೆ ಮೂರಕ್ಕೆ ಮೂರು ನಾವು ಜಯಶಾಲಿಯಾಗಿದ್ದೇವೆ. ಹಾಗಾಗಿ ನಾವು ಪ್ಲೇ ಆಫ್ಸ್ಗೆ ಹೋಗೋದು ಪಕ್ಕ ಅಂತ ಅನಿಸುತ್ತೆ.
ಹೋಗ್ತಾರೆ ಬಿಡಿ, ಒಂದು ಅಥವಾ ಎರಡನೇ ಸ್ಥಾನದಲ್ಲೇ ಇರ್ತಾರೆ. ನಾವು ಹೆಂಗೂ ಕ್ವಾಲಿಫೈಯರ್ ಒನ್ ನಡೆದರೆ ಸಖತ್ತಾಗಿರುತ್ತೆ ಈ ಮೊದಲೇ ಹೇಳಿದಾಗೆ. ಯಾಕಂದರೆ ಸೋತರೂ ಕೂಡ ಮತ್ತೊಂದು ಚಾನ್ಸ್ ಇರುತ್ತೆ ಫೈನಲ್ಗೆ ಹೋಗೋದಕ್ಕೆ. ಹಾಗಾಗಿ ಸಖತ್ ಜಯಶಾಲಿಯಾಗಿದ್ದಾರೆ. ಅದು ಕೂಡ ಚೆನ್ನೈ ವಿರುದ್ಧ. ನಮ್ಮದು ಚೆನ್ನೈದು ಒಂಥರ ರೈವಲ್ರಿ ನಿಮಗೆ ಗೊತ್ತೇ ಇದೆ. ಅದು ಡಾಮಿನೇಟಿಂಗ್ ಆಗಿ ವಿಕ್ಟ್ರಿ ಮಾಡಿದ್ದಾರೆ. ಸಖತ್ತಾಗಿತ್ತು ಪಂದ್ಯ. ಯಾರ್ಯಾರು ಈ ಪಂದ್ಯ ನೋಡಿದ್ದೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.